ಜಸ್ಟ್ ಈಗ ನಾವು ಹೊಸ ಮನೆಗೆ ಬಂದ್ವಿ. ಇಲ್ಲೆಲ್ಲ ಇವಾಗ ಕಟ್ಟುತ್ತಾ ಇದ್ದಾರೆ, ಕಾಂಕ್ರೀಟ್ ಹಾಕ್ತಾರಲ್ಲ, ಇಲ್ಲೇ ಕಟ್ಟಾಕುತ್ತಾರೆ. ಒಳಗಡೆ ಹೋಗೋಣ ಬನ್ನಿ. ಹಾಯ್ ಗಾಯ್ಸ್, ಮನೆ ಮುಂದೆ ಕಾಂಕ್ರೀಟ್ ಹಾಕ್ತಿದ್ದಾರೆ. ಕಾಂಕ್ರೀಟ್ ಇವಾಗ ವಿಡಿಯೋ ಮಾಡ್ಕೊಂಡ್ ಬರೋಣ, ಎಲ್ಲ ಹೆಂಗ್ ಹಾಕ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಹೋಗ್ತಾ ಇದ್ದೀನಿ ಮನೆ ಕಡೆ. ಕಾಂಕ್ರೀಟ್ ಹೊರಗಡೆ ಕಾಂಕ್ರೀಟ್ ಹಾಕ್ತಿದ್ದಾರೆ, ಬನ್ನಿ ಹಾಗಾದ್ರೆ ನೋಡೋಣ. ಕಾಂಕ್ರೀಟ್ ಎಲ್ಲ ಹಾಕಿದ್ದಾರೆ.
इधर दे वीडियो कॉल करो हैं कौन बताए।
ಓಕೆ, ನಾನು ಅಚ್ಚ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಕಾಂಕ್ರೀಟ್ ಹಾಕ್ಯಾರ ಅಂತ ಕಾಂಕ್ರೀಟ್ ನೋಡ್ಕೊಂಡ್ ಬರೋಣ ಬನ್ನಿ. ಕೋಡ್ ಬಳೆ ಎಲ್ಲ ಬಿದ್ದುಬಿಟ್ಟು ಆರಿಸ್ಕೊಳ್ಳೋಣ. ಈ ಕಡೆ ಬಂದಿದ್ದೀನಿ, ನೋಡೋಣ ಬನ್ನಿ ಹೆಂಗೆ ಹಾಕ್ಯಾರ ಕಾಂಕ್ರೀಟ್.
शाम को आओ, आप शूटिंग करो आराम से, ये अभी रफ टप में पड़ा।
शूटिंग कौन सा शूटिंग करने का ये?
ನಾವು ಮನೆ ಕಡೆ ಬಂದಿದ್ದೀವಿ. ಆಲ್ರೆಡಿ ಹೊರಗಡೆ ಪಾಟಿಗಳು ಹಾಕ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಪಾಟಿಗಳು ಹಾಕಿದ್ದಾರೆ ನೋಡಿ. ಈಗ ಅಲ್ಲಿಂದ ಎಲ್ಲ ಪಾಟಿಗಳು ಹಾಕಿದ್ದಾರೆ. ಇಲ್ಲೇ ಪಾಟಿಕಲ್ ಹಾಕೋದಿಲ್ಲ, ಇದು ಸಣ್ಣದೇ ಜಾಗ. ಇವಾಗ ಹಾಕ್ತಿರೋಂಥ ಜಾಗ ಪಾಟಿಕಲ್ಲು ಇಲ್ಲಿ ಹಾಕ್ತಿದ್ದಾರೆ.
वो पूरा फाड़ के नहीं रखी मिला।
ಇವೆಲ್ಲ ಫರ್ನಿಚರ್ನಲ್ಲಿ ಡ್ರಾ ಏನಿದೆ ತಯಾರು ಮಾಡಿ ಇಟ್ಟಿದ್ದಾರೆ. ಫರ್ನಿಚರ್ ಡ್ರಾ ನೋಡಿ, ಆಲ್ರೆಡಿ ಎಲ್ಲ ತಯಾರು ಮಾಡ್ಕೊಂಡಿದ್ದಾರೆ ಡ್ರಾ. ಇಲ್ಲೂ ಕೂಡ ತಯಾರು ಮಾಡ್ಕೊಂಡಿದ್ದಾರೆ ನೋಡಿ. ಈ ಥರ ಬಾತ್ರೂಮಿನ ಮುಂದೆನೂ ಕೂಡ ಡ್ರಾ ಇದೆ ನೋಡಿ. ಇದು ಹಾಲ್ ರೀ. ಹಾಲ್ ಇಲ್ಲಿ ಟಿವಿ ಕುಂದ್ರತ್ತ. ಇಲ್ಲಿ ಎರಡು ಬಾಕ್ಸ್ ಮಾಡಿದ್ದಾರೆ ಸೋಕೆ. ಓಕೆ, ಇಲ್ಲೆಲ್ಲ ಇದ್ರದ್ದು ಎಲ್ಲ ಹೊಲಸಿದು ಕಸ. ಇದು ದೇವರ ಹಾಲ್. ಈಗ ನಮ್ಮ ರೂಮ್ನಲ್ಲಿ ತಯಾರು ಮಾಡ್ತಿದ್ದಾರೆ. ನಮ್ಮ ರೂಮ್ದಲ್ಲಿ ಈಗ ತಯಾರು ಮಾಡ್ತಿದ್ದಾರೆ ನೋಡಿ. ಓಕೆ, ಈಗ ನಾನು ಬಂದಂಥ ರೂಮು ಒಂದು ಗೆಸ್ಟ್ ರೂಮು. ಈಗೆಲ್ಲ ಪಿಸಿ ಎಲ್ಲ ಓಕೆ ಆಗಿದೆ, ಮಸ್ತಾಗಿ ಗೆಸ್ಟ್ ರೂಮ್ದಲ್ಲಿ ಮಾಡಿದ್ದಾರೆ. ಓಕೆ ನೋಡಿ ಈಗ. ಓಕೆ, ಹೊರಗಡೆ ಪಾಟಿಕಲ್ಲಿನ ಜೋಡಿಸಿದ್ದಾರೆ. ಇಲ್ಲೇ ಹೊರಗಡೆ ಎಲ್ಲ ಸ್ವಚ್ಛ ಮಾಡಿದ್ದಾರೆ. ನಿನ್ನೆ ಗಾಡಿ ಬಂದಿತ್ತು, ಎಲ್ಲ ಸ್ವಚ್ಛ ಮಾಡಿದ್ದಾರೆ. ಬುಲ್ಡೋಜರ್ ಗಾಡಿ. ಅಂದರೆ ಮನೆ ಕಟ್ಟುವಾಗ ಕಸ ಅಂದರೆ ಇದು ಮಣ್ಣು ಮತ್ತು ಕಲ್ಲು ಭಾಳ ಇದ್ದು, ಈಗ ಕಟ್ಟಡ ಎಲ್ಲ ಆಗಿದೆ, ಅದಕ್ಕೆ ಸ್ವಚ್ಛ ಮಾಡಿದ್ದಾರೆ. ಓಕೆ, ಇಲ್ಲೆಲ್ಲನೂ ಸೀಟ್ ಕುಣಿಸಿದ್ದಾರೆ. ಇವಾಗ ನೆಕ್ಸ್ಟ್ ನಾವು ನೋಡ್ಬೇಕು, ನಮ್ಮ ರೂಮ್ದಲ್ಲಿ ಕೂಡ ಆಲ್ಮೋಸ್ಟ್ ಡ್ರಾ ಎಲ್ಲನೂ ಕುಣಿಸಿದ್ದಾರೆ, ಎಲ್ಲನೂ ಕುಣಿಸಿದ್ದಾರೆ. ಇದು PC, gaming PCನೂ ಇರ್ಬೋದು, ಎಕ್ಸ್ಟರ್ನಲಿ ಮಾಡೋಣಂತೆ. ಕೆಳಗಡೆ ಸೀಟ್ನು ಕೂಡ ಕುಂದಿಸಿದ್ದಾರೆ. ಇದರ ಮೇಲೆ ಏನಿದೆ ಡಿಸೈನ್ ಇರುತ್ತೆ, ಅದು ಡಿಸೈನ್ ಕುಂದಿಸ್ತಾರೆ. ಹೋಗಿ ಕೆಳಗಡೆ ನೋಡ್ಕೊಂಬರೋಣ. ಗೆಸ್ಟ್ ರೂಮ್ದಲ್ಲಿ ಒಂದು ಮೇಲೆ ಸೀಟನ್ನು ಕುಂದಿಸಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಸೀಟ್ ಎಲ್ಲಾನು ತಯಾರು ಮಾಡ್ತಿದ್ದಾರೆ, ಎಲ್ಲ ಹಾಕಿ ಇಟ್ಟಿದ್ದಾರೆ ಇಲ್ಲಿ ಎಲ್ಲಾನು ಕೂಡ. ನಮ್ಮ ಗೆಸ್ಟ್ ರೂಮ್. ಓ ಇದು ಏನು ಹೇಳ್ರಿ ನೋಡೋಣ, ನಾನೇ ಹೇಳ್ತಾ ಇದ್ದೀನಿ ಇವಾಗ. ಇದು ಎಲ್ಲಿ ಕುಂದ್ರತ್ತಂತೇಳಿ ಬನ್ನಿ. ಟೊಡನ್ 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 ಅಲ್ಲೇ ಕುಂದ್ರತ್ತೆ. ಮನೆ ಒಳಗಡೆ ಹೋಗಿ ಹೊರಗೆ ಬರ್ತಾ ಇದ್ದೀನಿ ನಾನು. ಇಲ್ಲೇ ನೋಡೇ ಇಲ್ಲ ಅದು. ಇಲ್ಲಾಗೈತೆ ನೋಡ್ರಿ, ಇದು ನಾನು ನೋಡೇ ಇಲ್ಲ. ನೋಡಿ ಕ್ಯಾಸ ಅಮೇಜಿಂಗ್ ಅನಿಸ್ತು. ಇಲ್ಲೇ ನೋಡಿದ, ವಾವ್. ನಮ್ಮ ಪೂರ ಮಾಡಿ ಮೇಲೆ ಮನೆಯಲ್ಲಿ ಇದು ಮೊದಲಿದ್ದಿಲ್ಲ, ಇವತ್ತು ಇಲ್ಲಂದರೆ 2 ದಿನ ಕೆಳಗಡೆ ಹಾಕಿದ್ದಾರೆ ಅಲ್ಲಿವರೆಗೂ. ಹಾಂ, ನೈ ನೈ ನೈ.
ये आपका रूम का लगा दूं?
लगाओ भी क्या नहीं नहीं लगाते क्या?
नहीं लगा।
क्यों?
दीपावली बात।
ಮನೆ ಕಡೆ ಬಂದಿದ್ದೆ. ಸೊ ನಾನು ಇಲ್ಲಿ ನೋಡ್ತಾ ಇರೋದು ಇವಾಗ ನೋಡಿ, ಇದನ್ನು ಪೂರ ಇಲ್ಲೆಲ್ಲ ಕುಂದಿಸ್ಬಿಟ್ಟಿದ್ದಾರೆ. ಇದು ಬಾಗ್ಲ ಇದೆಯಲ್ಲ, ಈ ಬಾಗ್ಲನೂ ಕೂಡ ಇವಾಗ ಇಲ್ಲಿ ಕುಂದ್ರತ್ತೆ. ಇಲ್ಲಿನೂ ಕೂಡ ಪೂರ ಆಗಿದೆ. ಇವಾಗ ಕೆಳಗಡೆ ಪಾಟಿಕೋರ್ನು ಕೂಡ ಹಾಕಿದ್ದಾರೆ. ಇಲ್ಲೆಲ್ಲ ನೋಡಿ, ಇನ್ನೂ ಇಷ್ಟು ಹಾಕೋದೈತೆ, ಇಷ್ಟಂತೂ ಹಾಕ್ಯಾರ. ಇವಾಗ ಇದೊಂದು ಹಾಕ್ತಾರೆ, ಇದು ಪೂರ ಮಾಡ್ಯಾರ. ಮ್ಯಾಗ ಏನೋ ಒಂದೈತೆ, ಗೊತ್ತಿಲ್ಲ, ಇನ್ನೂ ಪೂರ ಮಾಡ್ಬೇಕಂತ ಇರ್ಬೋದು. ಇಷ್ಟೆಲ್ಲ ರೆಡಿ ಆಗೈತಿ. ಹಾಯ್ ಫ್ರೆಂಡ್, ಇವಾಗ ನಾನು ಮನೆ ಕಡೆ ಬರ್ತಾ ಇದ್ದೆ. ಪೋಸ್ಟ್ ಆಫೀಸಿಂದ ಒಂದು 4 ಐಟಮ್ ಬಂದಾವ ಮನೆ ವರ್ಕಿನ್ನು. ಇಲ್ಲಿ ನೋಡಿ, ಈಗ ಇಲ್ಲೊಂದಿದೆ, ಮತ್ತೆ ಹಿಂದೆ ಕಡೆ ಒಂದಿದೆ. ಇವಾಗ ತೊಗೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇದು ಎಲ್ಲಿ ಹಾಕ್ತಾರ ಅಂತ ತೋರಿಸ್ತಾ ಇದ್ದೀನಿ ಮನೆ ಕಡೆ. ಮನೆಗೆ ಹೋಗಿದ್ದು ನಿಮಗೆ ಹೇಳ್ತೀನಿ ಬನ್ನಿ. ಅದು ಎಲ್ಲಿ ಹಾಕ್ತಾರ ಅಂದರೆ ಬೆಡ್ಡಿನ ಮೇಲ್ಗಡೆ ಹಾಕ್ತಾರೆ. ಅದು ಎಲ್ಲಿ ಹಾಕ್ತಾರ ಅನ್ನೋದು ತೋರಿಸ್ತಾ ಇದ್ದೀನಿ ಮನೆ ಕಡೆ. ಬನ್ನಿ ಹೋಗೋಣ. ಇದು ಏನನ್ನೋದು ಲಾಸ್ಟಿಗೆ ಕೂಡ ನಾನು ತೋರಿಸ್ತೀನಿ ಡಿಸೈನ್ ಇದು. ಬನ್ನಿ ತೋರಿಸ್ತೀನಿ. ಇವಾಗ ಇಲ್ಲಿ ಬಂದಿದ್ದೀವಿ, ಮನೆ ಕಡೆ ಬಂದಿದ್ದೀವಿ. ಇದನ್ನು ತೊಗೊಂಡು ಹೋಗೋಣ ಒಳಗಡೆ. ಖಾರ ಯಾಕರೆ ಸರ್?
ಎಲ್ಲ ಕಿತ್ತು ಬಿಟ್ಟಾರ ರೂಮಿಂದ, ಎಲ್ಲ ಕಿತ್ತಾರ. ನಾನು ತೋರಿಸ್ತೀನಿ ಬನ್ನಿ. ಎಲ್ಲ ಕಿತ್ಬಿಟ್ಟಾರ. ಎದಕ್ಕೆ ಕಿತ್ತಾರ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ಇದು ಮತ್ತು ಇದು ಎಲ್ಲ ಕಿತ್ಬಿಟ್ಟಾರ. ಮೇಗಿಂದ ಮೇಗಿಂದ ಎಲ್ಲ ಕಿತ್ಬಿಟ್ಟಾರ. ತೋರಿಸ್ತೀನಿ ಎದಕ್ಕೆ ಕಿತ್ತಾರ ಅನ್ನೋದು, ಬನ್ನಿ. ಇದೇನು ಇವಾಗ ನಮ್ಮ ರೂಮಿಂದ ಮಾಡಾಕೋತಾರ, ಅದಕ್ಕೆಲ್ಲ ಕಿತ್ತಾರ.
દબાવો અહીંયા, ઊંચું દબાવો અહીંયા.
ಇಲ್ಲೆಲ್ಲ ಬಾಕ್ಲಕ್ಕ ಹಾಕಾಕೋತಾರ ಈಗ. ಇದೇನಿದು ಬಾಕ್ಲ ಎಲ್ಲ ಹಾಕಾಕೋತಾರ. ಇವೆಲ್ಲ ಹಾಕೊಂಡಾರ ಇವಾಗ ಆಲ್ರೆಡಿ. ಜಸ್ಟ್ ನಾನು ರೂಮಿಂದ ತೋರಿಸ್ತಾ ಇದ್ದೀನಿ, ಬನ್ನಿ. ಇದನ್ನು ಹಾಕೊಂಡಾರೆ, ಗುಡ್ಡು ಕದರ್ ಅಂತಾರೆ ಇದಕ್ಕೆ ಹಾಕೊಂಡಿದ್ದಾರೆ. ಇವಾಗ ಇಲ್ಲಿ ನೋಡಿ, ಇಷ್ಟೆಲ್ಲ ಇವಾಗ ಹಾಕೊಂಡಾರ. ಇಲ್ಲೆಲ್ಲ ಇಲ್ಲಿ ಪಿಸಿ ಇಡ್ತೀವಲ್ಲ, ಇಲ್ಲೆಲ್ಲ ನಾವು ಹಾಕೊಂಡಿವಿ. ಇನ್ನೂ ಮಾಡಾಕೋತಾರೆ. ಇನ್ನು ಇಲ್ಲೊಂದು ಮತ್ತು ಅಲ್ಲೊಂದು ಸ್ವಲ್ಪ ಆದ್ರಪ್ಪ ಅಂದ್ರೆ ಖೇಲ್ ಖತಮ್. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗತ್ತೆ. ಮತ್ತೆ ನಾನು ನಿಮಗೆ ಎಲ್ಲ ಮನೆ ತಯಾರಾಗಿಂದ ಒಂದು ಸ್ಮಾಲ್ ಅಲ್ಲ, ಒಂದು ಅಗದಿ ಮಸ್ತಾಗಿ ಒಂದು ವಿಡಿಯೋನ ಮಾಡಿ ಬಿಡ್ತಾ ಇದ್ದೀನಿ. ವಾಚ್ ಮಾಡಿ ಅದನ್ನೇ. ಮತ್ತು ಎಲ್ಲ ಆಗ್ಬೇಕ್ರಿ, ಎಲ್ಲ ಮನೆ ಎಲ್ಲ ಕೆಲಸ ಮುಗಿದಿಂದ ಇವಾಗ ನೆಕ್ಸ್ಟ್ ಮಾಡಿಬಿಡ್ತೀನಿ. ಇವಾಗ ನೆಕ್ಸ್ಟ್ ಏನು ಮಾಡ್ತಾ ಇದ್ದಾರೆ ಅಂದರೆ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಪೇಂಟಿಂಗ್ ಕೂಡ ಒಂದು ತಿಂಗಳಲ್ಲಿ ಮುಗಿತೈತಿ. 2 ತಿಂಗಳಲ್ಲಿ ಈ ಮನೆ ಓಪನಿಂಗು ಮಾಡೋಣ. ಮತ್ತು ಇವಾಗ ಬನ್ನಿ ಹಾಗಾದರೆ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡು. ನೀವು ಮಾಡಬೇಕು ಒಂದು ಲೈಕ್, ಒಂದು ಶೇರ್, ಸಬ್ಸ್ಕ್ರೈಬ್ ಅಂತ ಮೊದಲೇ ಮಾಡಿ. ನೆಕ್ಸ್ಟ್ ಬರುವಂಥ ಒಂದು ವಿಡಿಯೋ ಅದ್ಭುತ ಆಗಿದೆ. ಒಂದು ಓಪನಿಂಗ್ ಮನಿ ಮಾಡಿದ್ದು ಒಂದು ವಿಡಿಯೋನ ಮಾಡಿ ಬಿಡ್ತಾ ಇದ್ದೀನಿ, ಬನ್ನಿ. ಇಲ್ಲಿ ಮನೆ ಕಡೆ ಬಂದಿದ್ದೆ, ಇಲ್ಲೆಲ್ಲ ಪೇಂಟಿಂಗ್ ಮಾಡ್ಯಾರ ನೋಡ್ರಿ. ಇವಾಗ ಅಲ್ಲಿ ಮಾಡ್ತಿದ್ದಾರೆ, ಇಲ್ಲಿಯೂ ಮಾಡಿದ್ದಾರೆ, ಇಲ್ಲೆಲ್ಲ ಮಾಡಿದ್ದಾರೆ, ಅಲ್ಲೆಲ್ಲ ಇಲ್ಲೆಲ್ಲ ಮಾಡ್ತಿದ್ದಾರೆ. ಮತ್ತು ಮೇಲ್ಗಡೆನೂ ಮಾಡ್ತಿದ್ದಾರೆ, ತೋರಿಸ್ತೀನಿ ಬನ್ನಿ. ಇಲ್ಲೂ ಕೂಡ ಮಾಡ್ತಿದ್ದಾರೆ ನೋಡಿ, ದಾರ ಕಟ್ಟಿ ಮೇಲಿಂದ ಇಲ್ಲೆಲ್ಲ ಮಾಡಿದ್ದಾರೆ ಆಗಲೇ.